Hi friends, good morning. ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡೋದಕ್ಕೂ ಮೊದಲು ಎಲ್ಲರಿಗೂ ಜೈ ರಾಮ್ ಶ್ರೀರಾಮ್ ಜೈ ಜೈ ಸೀತಾರಾಮ್ ಅಂತ ಹೇಳಿ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಯಾಕೆಂದರೆ ಇವತ್ತಿನ ಡೇ ಸ್ಪೆಷಲ್ ಬಂದರೆ ಈ ಒಂದು ಸಂಭ್ರಮದ ಆಚರಣೆಯ ವ್ಲಾಗ್ ಇದಾಗಿರುತ್ತೆ. ಬೆಳಗ್ಗೆನೇ ಬೇಗ ಎದ್ದು ಫಸ್ಟ್ ಕೆಲಸ ಮಾಡಿದ್ದೆ ರಂಗೋಲಿ ಬಿಡೋವಂಥದ್ದು, ಇಡೀ ಮನೆ ಕ್ಲೀನ್ ಮಾಡುವಂಥದ್ದು,
ಹಾಗೆ ಪೂಜೆಗೆ ನೈವೇದ್ಯಕ್ಕೆಲ್ಲನೂ ರೆಡಿ ಮಾಡಬೇಕು. ಎಲ್ಲ ಕೆಲಸ ಮಾಡುವಷ್ಟರಲ್ಲಿ ಟೈಮ್ ಹೇಗಾಗುತ್ತೆ ಹೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಗುಡ್ ಮಾರ್ನಿಂಗ್ ಚೈತು, ಚಿಂಟು, ಎದ್ದೇಳಿ ಮೇಲೆ. Good morning, good morning.
Already ಹೇಳಿದಾಗೆ ಇವತ್ತಿನ ಡೇ ವ್ಲಾಗ್ ನಮ್ಮ ಶ್ರೀರಾಮನ ಒಂದು ಪ್ರತಿಷ್ಠಾಪನೆಯ ದಿನ ಆಗಿತ್ತು. 22ನೇ ತಾರೀಕು 500 ವರ್ಷಗಳು ಕಳೆದ ನಂತರ ಈ ಒಂದು ದಿನ ಸಿಕ್ಕಿರೋದು ನಮಗೆ ನೋಡೋದಕ್ಕೆ. ನಾವೆಲ್ಲ ನಿಜವಾಗ್ಲೂ ತುಂಬಾ ಅದೃಷ್ಟವಂತರು, ಭಾಗ್ಯವಂತರು ಅಂತ ಹೇಳ್ಬೋದು. ಏಕಂತಂದರೆ ಒಂಥರ ಈ ಒಂದು ದಿನಕ್ಕೆ ಎಷ್ಟೋ ಹಿಂದೂಗಳು, ಎಷ್ಟೋ ಜನ ತುಂಬಾ ಕಷ್ಟಪಟ್ಟು ಇವತ್ತು ಅದು ನೆರವೇರಿದೆ ಅನ್ನೋದೇ ನಮಗೆ ಹೆಮ್ಮೆ ಅಂತ ಅನಿಸುತ್ತೆ. ಜೊತೆಗೆ ಇನ್ನೊಂದು ಏನಪ್ಪ ಅಂತಂದರೆ, ನಮ್ಮಗಳಿಗೆ ಇದನ್ನು ನೋಡುವಂತಹ ಭಾಗ್ಯ ಸಿಕ್ತಲ್ವಾ, ಇದಕ್ಕೆ ಏನು ಹೇಳಿದ್ರೂ ಕಡಿಮೆನೇ. ಆ ದೇವರ ಕೃಪೆ ಎಲ್ಲರ ಮೇಲೂ ಇರಲಿ ಅಂತ ಕೇಳ್ಕೊಳ್ತೀನಿ. ಅಂತೂ ನಮ್ಮ ರಾಮನ ಪ್ರತಿಷ್ಠಾಪನೆ ಆಯಿತು ಅನ್ನೋದೇ ಒಂದು ಖುಷಿ. ಹಾಗಾಗಿ ಪ್ರತಿಯೊಬ್ಬರು ಮನೆಯಲ್ಲೂ ಈ ಒಂದು ಹಬ್ಬನ, ಅಂದರೆ ಈ ಒಂದು ದಿನನ ಹಬ್ಬದ ರೀತಿಯಾಗಿ ಆಚರಣೆ ಮಾಡಿರ್ತೀರಾ ಅಂತ ಭಾವಿಸ್ತೀನಿ. ಏಕೆಂದರೆ ನಮಗಂತೂ ಇದು ಒಂದು ದೊಡ್ಡ ಹಬ್ಬನೇ ಅಂತಲೇ ರೀತಿಯೇ ಆಚರಣೆ ಅಂತ ಮಾಡಿದ್ವಿ ಅನ್ಬೋದು. ಹಾಗಾಗಿ ಬೆಳಗ್ಗೆ ನಾನು ಬೇಗನೆ ಎದ್ದಿದ್ದೆ. ಇವತ್ತು ಮಕ್ಕಳಿಗೆ ಸ್ಕೂಲ್ ಬೇರೆ ಇತ್ತು. ಅವರು ಸ್ಕೂಲಿಗೆ ಹೋಗುವಷ್ಟರಲ್ಲಿ ನಾನು ಆಲ್ಮೋಸ್ಟ್ ಎಲ್ಲನೂ ಕೂಡ ಮಾಡಬೇಕಾಗಿತ್ತು. ಮಕ್ಳಿಗೇನು ಸ್ಕೂಲ್ ರಜಾ ಕೊಟ್ಟಿರಲಿಲ್ಲ. ಸ್ಕೂಲಲ್ಲಿ ಕೆಲವೊಂದು ಪ್ರೋಗ್ರಾಮ್ಸ್ ಇದ್ದಿದ್ದರಿಂದ ಸ್ಕೂಲಿಗೆ ಇಟ್ಟಿದ್ರು. ನನ್ನ ಮಗನಿಗಂತೂ ಸ್ಕೂಲ್ಗೆ ಹೋಗೋ ಆಸೆನೇ ಇರಲಿಲ್ಲ. ಅವ್ನು ಅದೇ ಹೇಳ್ತಾ ಇದ್ದ, ಅಮ್ಮ ರಜಾ ಹಾಕ್ಬಿಡ್ಲ ನಾನು, ಡ್ಯಾನ್ಸ್ ಪ್ರೋಗ್ರಾಮ್ ಇರೋದು ಅಂತ. ನಾವು ಡ್ಯಾನ್ಸ್ ಪ್ರೋಗ್ರಾಮ್ ಇದ್ದರೂ ಪರವಾಗಿಲ್ಲ, ನೀವು ಹೋಗಿ, ರಜಾ ಹಾಕೋದೆಲ್ಲ ಏನು ಬೇಡ ಅಂತ ಹೇಳಿ ಅವ್ರನ್ನ ಕಳ್ಸೋಣ ಅಂತಲೇ ನಾನು ಅಂದ್ಕೊಂಡಿದ್ದು. ಬಟ್ ಏನಂದರೆ ಅವ್ರು 8:30ಗೆಲ್ಲ ಸ್ಕೂಲಿಗೆ ಹೋಗ್ತಾರೆ. ಅವ್ರು ಹೋಗೋಷ್ಟರಲ್ಲಿ ನಾನು ಇಡೀ ಮನೆ ಕ್ಲೀನಿಂಗ್ ಕೆಲಸ ಆಗ್ಬೋದು, ಜೊತೆಗೆ ಪೂಜೆ ಮಾಡೋದಾಗ್ಬೋದು, ಪ್ರತಿಯೊಂದು ಎಲ್ಲ ಮಾಡಿ ಕಳಿಸ್ಬೇಕು ಅಂತ ನನ್ನ ತಲೆಯಲ್ಲಿ ಇದ್ದಿದ್ದು. ಒಂದೇನಪ್ಪ ಅಂತಂದರೆ, ನಾನು ಹಿಂದಿನ ದಿನ ಸಂಡೇ ಅಮ್ಮ ಮನೇಲಿ ಇದ್ದಿದ್ದು, ನಾನ್ ವೆಜ್ ಎಲ್ಲ ತಿಂದಿದ್ದರಿಂದ ಬೆಳಗ್ಗೆ ನಾನು ಎದ್ದು ಸ್ನಾನ ಮಾಡಿ ಆನಂತರ ಹೂವು ದೇವ್ರಿಗೆ ಹೂವೆಲ್ಲ ಪೋಣಿಸಿದ್ದು. ನೀವೇನು ನೋಡಿದ್ರಿ ಅದನ್ನು? ಇಲ್ಲ, ಅದೊಂದು ಸ್ವಲ್ಪ ಲೇಟ್ ಆಯಿತು ನನಗೆ, ಹೂವು ಪೋಣಿಸೋದೇ ಲೇಟ್ ಆಯಿತು. ಒಂಥರ ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ, ನನಗೆ ನಾನೇ ಹೂವನ್ನೆಲ್ಲ ಪೋಣಿಸಿ ಹಾರ ಮಾಡಿ ಹಾಕಿದ್ರೇ ಒಂಥರ ಮನ್ಸಿಗೆ ಖುಷಿ, ಸಮಾಧಾನ ಅನ್ನೋದು ಸಿಗುತ್ತೆ. ಹಾಗಾಗಿ ಬಿಡಿ ಹೂವು ತಂದುಬಿಟ್ಟು ಪೋಣಿಸಿ ರೆಡಿ ಮಾಡ್ತೀನಿ. ಜೊತೆಗೆ ಇವತ್ತು ದೇವರಿಗೆ ನೈವೇದ್ಯ ಬಂದು ನಾನು ಪಾನಕ ಜೊತೆಗೆ ಕೋಸಂಬರಿ ಮಾಡ್ತಾಯಿದ್ದೀನಿ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಮಾಡ್ತಾಯಿದ್ದೀನಿ, ಜಾಸ್ತಿ ಮಾಡೋದು ಬೇಡ, ಸ್ವಲ್ಪ ಸ್ವಲ್ಪನೇ ಮಾಡಿ ಫಸ್ಟು ನೈವೇದ್ಯಕ್ಕಿಟ್ಟು ಪೂಜೆ ಎಲ್ಲ ಮಾಡೋಣ. ರಾತ್ರಿಗೆ ಏನಾದರೂ ಹಬ್ಬದ ಅಡುಗೆ ಮಾಡಿದ್ರಾಯ್ತು ಅಂತ ಇವಾಗ ಒಂದು ಕಡೆ ಕೋಸಂಬರಿ ಮಾಡ್ತಾಯಿದ್ದೀನಿ, ಇನ್ನೊಂದು ಕಡೆ ಬಂದು ಪಾನ್ಕಕ್ಕೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಚೈತುಗೂ ತಲೆ ಸ್ನಾನ ಮಾಡಿಸೋದಿತ್ತು. ಅಂದರೆ ಎಲ್ಲ ಕೆಲಸಗಳು ಒಟ್ಟೊಟ್ಟಿಗೆ ಇದ್ದರೆ ಎಷ್ಟು ಬೇಗ ಬೇಗ ಮಾಡಬೇಕು, ಎಷ್ಟು ಬೇಗ ಮಾಡಿ ಪೂಜೆ ಮಾಡಬೇಕು ಅಂದರೂ ಸ್ವಲ್ಪ ತಡ ಆಗೇ ಆಗುತ್ತೆ. ಬಟ್ ಆದರೂ ಕೂಡ ಒಂದು ಖುಷಿ, ಸಮಾಧಾನ ಚೆನ್ನಾಗಾಯಿತು ನನಗೆ. ಬೆಳಗ್ಗೆ ನಾನು ಅಂದ್ಕೊಂಡ ಹಾಗೆ ನಾನು ಪೂಜೆ ಮಾಡಿದೆ ಅಂತ. ಜೊತೆಗೆ ಮಕ್ಕಳು ಸ್ಕೂಲಿಗೆ ಹೋಗೋಷ್ಟರಲ್ಲಿ ಅವ್ರಿಗೂ ಕೂಡ ಒಂದು ಪೂಜೆ ಮಾಡಿ ಹೋದ್ರಲ್ವ ಅನ್ನೋದು ಅವ್ರಿಗೂ ಕೂಡ ಒಂದು ಹ್ಯಾಪಿ ಫೀಲ್ ಅಂತ ಇರುತ್ತೆ. ಫೈನಲಿ ಇವಾಗ ಪಾನಕ ಆಯಿತು, ಜೊತೆಗೆ ಕೋಸಂಬರಿನೂ ಕೂಡ ರೆಡಿ ಮಾಡಿಟ್ಟೆ. ಆನಂತರ ಇವಾಗ ತಿಂಡಿನೂ ಕೂಡ ಮಾಡಿಬಿಡೋಣ ಅಂತ, ಯಾಕಂದರೆ ಬಾಕ್ಸಿಗೆ ರೆಡಿ ಮಾಡಬೇಕು, ಜೊತೆಗೆ ಅವರು ತಿಂಡಿ ತಿಂದು ಹೋಗಬೇಕು. ಇಷ್ಟೆಲ್ಲ ಕೆಲಸನೂ ಕೂಡ ನಾನು ಮಾಡಬೇಕು, ಇಷ್ಟೆಲ್ಲ ರೆಡಿ ಮಾಡಬೇಕು ಅಂದರೆ ನಾನು ಸುಮಾರು ಎಷ್ಟು ಗಂಟೆಗೆ ಎದ್ದಿರ್ಬೋದು ಅಂತ ಗೆಸ್ ಮಾಡಿರಿ ಒಂದು ಅಂದಾಜಲ್ಲಿ. ಯಾಕೆ ಅಂತಂದರೆ ಈ ಥರ ಎಲ್ಲ ಕೆಲಸ ಮಾಡಿ ಇಡೀ ಮನೆ ಕ್ಲೀನಿಂಗ್ ಕೆಲಸ ಮಾಡಿ ಮಾಡಬೇಕು ಅಂದರೆ ಹೆಣ್ಮಕ್ಳಿಗೆ ಆಲ್ಮೋಸ್ಟ್ ಒಂದು ರಾತ್ರಿ ಹೊತ್ತು ನಿದ್ದೆನೇ ಬರೋದಿಲ್ಲ. ಯಾಕಂದರೆ ಬೇಗ ಮಾಡಬೇಕು ಬೇಗ ಮಾಡಬೇಕು ಅಂತ ನನ್ನ ತಲೆಯಲ್ಲಿತ್ತು. ಹೇಗೂ ಮಧ್ಯಾಹ್ನ ಒಂದು ರಾಮನ ಪ್ರತಿಷ್ಠಾಪನೆ ಯಾವಾಗ ಆಗುತ್ತೆ ಆವಾಗಲೇ ಪೂಜೆ ಮಾಡೋಣ ಅಂತಲೇ ಅಂದ್ಕೊಂಡಿದ್ದೆ. ಮಕ್ಳಿಗೆ ಬೆಳಗ್ಗೆ ತಿಂಡಿ ಮಾಡೆಲ್ಲ ಕಳಿಸ್ಬಿಟ್ಟು ಆಮೇಲೆ ನಮ್ಮ ಮನೆಯವ್ರು ಅಂದಿದ್ದು, ಇಲ್ಲ ನೀನು ಮಕ್ಕಳು ಹೋಗೋಷ್ಟರಲ್ಲೇ ಅವ್ರ ಕೈಲಿ ಒಂದ್ಸರಿ ಪೂಜೆ ಮಾಡಿಸಿ ಆಮೇಲೆ ಇದು ಮಾಡೋಣ, ಹೋಗಿ ಕಳ್ಸೋಣ, ಆಮೇಲೆ ಬೇಕಾ ನೀನು ಬೇಕು ಅಂದರೆ ಮತ್ತೆ ಪೂಜೆ ಮಾಡ್ಕೊ ಅಂತ. ಓಕೆ, ಇನ್ನೇನು ಮಾಡೋದು ಸರಿ ಅಂತೇಳಿ ರಾತ್ರಿ ಮಲ್ಕೋಬೇಕಾದ್ರೆ ಡಿಸೈಡ್ ಮಾಡಿ ನಾನು ಮಲಗಿದ್ದು. ಜಸ್ಟ್ ಒಂದು 2-3 ಅವರ್ಸ್ ನಿದ್ದೆ ಮಾಡಿದ್ದೀನಿ ಅಷ್ಟೇ ನಾನು. ಅಷ್ಟರಲ್ಲೇ ಎದ್ದೆ. ಮಲಗೋದೇ ಟೈಮ್ 12 ಗಂಟೆ ಆಗೋಯಿತು. ಬಿಗ್ ಬಾಸ್ ಎಲ್ಲ ನೋಡಿ ಮಲಗಿದ್ದು, ಎದ್ದಿದ್ದು 3 ಗಂಟೆಗೆ ಎದ್ದು ನಾನು ರೆಡಿ ಶುರು ಮಾಡಿದ್ದು.
ಆಯಿತು, ಆಯ್ತಾ? ರೆಡಿ ಆದ್ರಾ? ತಲೆ ಸ್ವಲ್ಪ ಡ್ರೈ ಮಾಡು. ಓಕೆ, ಆಯಿತು, ಎಲ್ಲ ಕೆಲಸನೂ ಕೂಡ ಮುಗೀತು. ಈಗ ಪೂಜೆ ಒಂದು ಮಾಡೋದೊಂದು ಬಾಕಿ ಇದೆ. ಪೂಜೆ ಆದರೆ ಆಲ್ಮೋಸ್ಟ್ ಬೆಳಗಿನ ಪೂಜೆ ಮುಗೀತು. ಮಕ್ಕಳು ಸ್ಕೂಲ್ಗೆ ಹೋಗೋಷ್ಟರಲ್ಲಿ ಪೂಜೆ ಮುಗಿಸಿ ಕಳ್ಸೋಣ ಅಂತ ಬೇಗ ಬೇಗ ಮಾಡಿದೆ. ಆಮೇಲೆ ಮತ್ತೆ ಮಧ್ಯಾಹ್ನ ಇನ್ನೊಂದು ಸರಿ ಪೂಜೆ ಮಾಡ್ತೀನಿ. 12:29ಕ್ಕೇನೋ ಪ್ರಾಣ ಪ್ರತಿಷ್ಠಾಪನೆ ರಾಮಂಗೆ ಅಂತ ಹೇಳಿ ಟಿವಿಲೆಲ್ಲ ಹೇಳ್ತಾ ಇದ್ದಾರೆ. ಹಾಗಾಗಿ ಆ ಟೈಮಲ್ಲಿ ಮತ್ತೆ ನಾವು ಮನೆಯಲ್ಲಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಆ ಟೈಮಲ್ಲಿ ಪೂಜೆ ಮಾಡ್ತೀನಿ. ಸಾಯಂಕಾಲ ಸೀರೆನ ಉಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಜೊತೆಗೆ ಮಕ್ಳಿಗೋಸ್ಕರ ಏನಾದರೂ ಸ್ಪೆಷಲಾಗಿ ಅಡುಗೆ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೊಂಥರ ಹಬ್ಬದ ಥರ ನಾವೆಲ್ಲ ಹಬ್ಬದ ಸೆಲೆಬ್ರೇಷನ್ ಮಾಡಬೇಕು. ಹಾಗಾಗಿ ನಮ್ಮನೇಲೂ ಕೂಡ ಹಬ್ಬದ ಅಡುಗೆ, ಊಟ, ಹಬ್ಬದ ಒಂದು ಸಂಭ್ರಮ ಇದೆ. ಬಟ್ ಒಂದೇನು ಅಂದರೆ ಮಕ್ಳಿಗೆ ಸ್ಕೂಲ್ ರಜಾ ಇಲ್ಲ. ಬಟ್
ನಾವೇ ರಜಾ ಹಾಕೋಣ ಅಂದ್ರೆ ಬಿಡಲಿಲ್ಲ, ಸುಮ್ಮನೆ ಡ್ಯಾನ್ಸ್ ಮಾಡ್ಕೋಬೇಕು.
ರಜಾ ಹಾಕೋಣ ಅಂತಿದ್ದೇನೆ. ಬಟ್ ಇವತ್ತು ಸ್ಕೂಲಲ್ಲಿ ಡ್ಯಾನ್ಸ್ ಪ್ರೋಗ್ರಾಮ್ ಇದೆ, ಬೇರೆಯವ್ರದ್ದೆಲ್ಲ ಅಂತೂ ಕೂಡ ನೋಡೋವಂಥದ್ದು, ಇವ್ರು ಕೂತ್ಕೊಂಡು ನೋಡೋವಂಥದ್ದು. ಅದಕ್ಕೆ ಹೋಗ್ರೋ ಮಕ್ಳು ಅಂತ ಅಂತ ಇದ್ದೀನಿ. ಬಟ್ ನನ್ನ ಮಗನಿಗೆ ಸ್ವಲ್ಪ ಬೋರ್, ಮಾ ಬಿಡು ಮಾ ಮನೇಲೇ ಇರ್ತೀವಿ ಅಂತ ಅವನೇನಂತಾನೆ. ಬಟ್ ನಾವು ಬಲವಂತ ಮಾಡಿ ಪುಷ್ ಮಾಡ್ತಾಯಿದ್ದೀವಿ, ಹೋಗ್ಬಿಡ್ ಬಾ ಇವತ್ತು ಅಂತ. ಸಾಯಂಕಾಲ ನಾನು ಸ್ಯಾರಿ ವೇರ್ ಮಾಡಿ ಬಾಗ್ಲ ಹತ್ರ ಎಲ್ಲ ದೀಪ ಇಟ್ಟು ಮಾಡಿ ಒಂಥರ ಫೀಲ್ ಹ್ಯಾಪಿ ಆ್ಯಂಡ್ ಏನೋ ಒಂಥರ ಖುಷಿ, ಅದು ಹೇಳ್ಕೊಳ್ಳೋದಕ್ಕೆ ಆಗೋದಿಲ್ಲ. ಎಲ್ಲರಿಗೂ ಈ ಫೀಲ್ ಆಗ್ತಾ ಇರುತ್ತೆ. ಯಾಕಂದರೆ ಒಂಥರ ಇದು ನಮಗೆ ಒಂಥರ ಹೆಂಗೆ ಅಂದರೆ, ನಮ್ಮ ಅಜ್ಜಿ ತಾತ ಅವರ ಒಂದು ಕಾಲ, ಅವರೆಲ್ಲ ಏನಿದ್ರು ಅವರೆಲ್ಲ ಏನು ನೋಡೋಕ್ಕೆ ಆಗದೆ ಇರೋಂಥದ್ದನ್ನು ನಾವು ನೋಡ್ತಾ ಇದ್ದೀವಲ್ಲ, ನಾವು ಇರಬೇಕಾದ್ರೆ.
ನಮ್ಮಮ್ಮನ ಅಮ್ಮ, ಅವರಮ್ಮ, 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 ಅವರಮ್ಮ.
ಏ ಸುಮ್ಮನೆ ಅವರಿಗೆಲ್ಲ ಹೋಲ್ಸ್ಕೊಂಡ್ರೆ ನಿಜ ನಾವು ಗ್ರೇಟ್ ಅಂತ ಅನ್ಸುತ್ತೆ. ಯಾಕಂದರೆ ನಾವು ಬದುಕಿರ್ಬೇಕಾದ್ರೆ, ನಾವು ಇರಬೇಕಾದ್ರೇ ನಮ್ಮ ಒಂದು ರಾಮ ಭೂಮಿ, ಒಂದು ಅಯೋಧ್ಯೆಯಲ್ಲಿ ನಮ್ಮ ರಾಮನ ಒಂದು ಮಂದಿರ ಆಗಿರೋದ್ರಿಂದ ಒಂಥರ ಖುಷಿ. ನೋಡೋಣ ಯಾವಾಗ ಅಯೋಧ್ಯೆಗೆ ನಾವು ಹೋಗೋ ಕಾಲ ಕೂಡ ಬರುತ್ತೆ, ಏನು ಎತ್ತ ಅನ್ನೋದು. ಒಟ್ನಲ್ಲಿ ಹೋಗ್ಬೇಕನ್ನೋ ಆಸೆ ಇದೆ ಅಯೋಧ್ಯೆಗೆ. ನಮ್ಮ ಮನೆಯವರು ಅದೇ ಹೇಳ್ತಾ ಇದ್ದೆ,
ನೆಕ್ಸ್ಟ್ ಮಂತ್ ಪ್ಲಾನಿಂಗ್ ಮಾಡ್ತಾ ಇದ್ದೀವಿ ನೆಕ್ಸ್ಟ್ ಮಂತ್ಗೆ.
ಹೊರಟತಿ ಅಷ್ಟು ಸುಲಭವಾಗಿ ಟಿಕೆಟ್ ಕೂಡ ಸಿಗೋದಿಲ್ಲ ಇವಾಗ ಸದ್ಯಕ್ಕೆ. ನಾವು ಟ್ರೈನಲ್ಲಿ ಹೋಗಬೇಕು ಅಂದರು ಟ್ರೈನಲ್ಲಿ ಹೋಗಬೇಕು, ಟಿಕೆಟ್ ಎಲ್ಲ booking ಮಾಡಿಕೊಂಡು
ಟಿಕೆಟ್ ಅಂದರೆ ಎಲ್ಲಿ ಹೋಗ್ಬೇಕು? ಓ, ಟ್ರೈನಾ?
ನೋಡೋಣ ಹೇಗಾಗುತ್ತೆ ಏನೋ ಎತ್ತ ಎಲ್ಲನೂ ಕೂಡ.
ನಾನು ಟ್ರೈನಲ್ಲಿ.
ಒಟ್ಟಿನಲ್ಲಿ ಒಂಥರ ಎಕ್ಸೈಟ್ ಅನ್ನೋ ಥರ ಫೀಲ್ ಆಗ್ತಾಯಿದೆ, ಖುಷಿ ಆಗ್ತಾಯಿದೆ ಅಷ್ಟೇ. ಇನ್ನೇನಿದ್ರು ಇವಾಗ ಪೂಜೆ ಮಾಡಿ ಮಕ್ಳಿಗೊಂಚೂರು ತಿಂಡಿ ಎಲ್ಲ ಕೊಟ್ಟು ಮಾಡಿ ಕಳಿಸಿ, ಇನ್ನೇನಿದ್ರು ಸಂಜೆ ನಾನು ಒಂದು ಹ್ಯಾಪಿ ಫೀಲ್ ಹಬ್ಬ ಎಲ್ಲನೂ ಸಂಜೆ ಬಾಗ್ಲ ಹತ್ರ ಎಲ್ಲ ದೀಪ ಎಲ್ಲ ಇಟ್ಟು ಪೂಜೆ ಮಾಡಿ ಎಲ್ಲ ಮಾಡೋದು.
ಹ್ಞೂ, ನಾನು ಹಚ್ಕೊ.
ನೀನು
ಹಂಗೆ ಹಚ್ಚೋದಲ್ಲ ಚಿಂಟು.
ಅವಳು ಹಚ್ತಾಳ್ ಕೊಡು ನಿಂಗೆ.
ನಮ್ಮ ಮನೇಲಿ ನಿಜವಾಗ್ಲೂ ಇದು ಒಂದು ಮಾತ್ರ ನಾನು ತುಂಬ ಖುಷಿ ಪಡುವಂಥ ವಿಚಾರ. ಯಾಕಂದರೆ ಹಬ್ಬ ಪೂಜೆ ಯಾವುದೇ ಅಂದರೂ ನಮ್ಮ ಮನೆಯವರು ಬೇಗನೆ ಎದ್ದು ಮಕ್ಳಿಗಾಗ್ಬೋದು ಅಥವಾ ಅವರಾಗ್ಬೋದು ರೆಡಿಯಾಗಿ ಪೂಜೆ ಟೈಮ್ ಕರೆಕ್ಟಾಗಿ ಬರ್ತಾರೆ. ಫೈನಲಿ ಈಗ ಪೂಜೆ ಎಲ್ಲ ಮಾಡಿ ನಾವು ಕೂಡ ಈ ಮಂತ್ರಾಕ್ಷತೆನ ಮಕ್ಕಳ ತಲೆ ಮೇಲೆ ಎರಡೆರಡು ಕಾಳು, ನಾವು ಕೂಡ ಒಂದು ಎರಡೆರಡು ಕಾಳು ಹಾಕ್ಕೊಂಡು ಇನ್ನು ಉಳಿದಿದ್ದ ಕಾಳನ್ನು ಹಾಗೆ ದೇವ್ರ ಹತ್ರನೇ ಇಟ್ಟು ಪೂಜೆ ಮಾಡ್ತಾಯಿದ್ದೀವಿ. ಏನಾದರೂ ಒಳ್ಳೆ ಕೆಲಸಕ್ಕೆ ಹೊರಗಡೆ ಹೋಗಬೇಕಾದ್ರೆ ಆವಾಗ ತಲೆ ಮೇಲೆ ಹಾಕ್ಕೊಂಡು ಹೋದ್ರಾಯಿತು ಅಂತ. ನನ್ನ ಮಗನಿಗೆ ಏನಂದರೆ ಅಕ್ಷತೆಗಳು ಎಲ್ಲಿ ಬಗ್ಗಿದ್ರೆ ತಲೆಯಿಂದ ಬಿದ್ದೋಗ್ಬಿಡುತ್ತೋ ಅಂತ ಅವನು ಬಗ್ಗೋದಕ್ಕೆ ರೆಡಿ ಇರಲಿಲ್ಲ. ದೇವರಿಗೆ ನಮಸ್ಕಾರ ಮಾಡೋದಕ್ಕೆ, ಬಗ್ಗಿ ನಮಸ್ಕಾರ ಮಾಡಿದ್ರೆ ಬಿದ್ದೋಗ್ಬಿಡತ್ತೆ ಅಂತ. ಚಾಯ್ತು ಪರವಾಗಿಲ್ಲ ಬೀಳೋದಿಲ್ಲ, ಅಕ್ಕಿ ಹಾಗೆ ಇರುತ್ತೆ, ಬಿದ್ದರೂ ಕೆಳಗಡೆ ಇರುತ್ತೆ, ತಲೆ ಮೇಲೆ ಹಾಕೊಳ್ಳಂತೆ, ನಮಸ್ಕಾರ ಮಾಡು ಫಸ್ಟು ದೇವರಿಗೆ ಅಂತ ಹೇಳಾಕಿ ಆಮೇಲೆ ಅವನು ದೇವ್ರ ಮುಂದೆ ಅಡ್ಬಿದ್ದಿದ್ದು. ಆ ನಂತರ ಇವಾಗ ಫಸ್ಟು ಎಲ್ಲರಿಗೂ ಕೂಡ ಪಾನಕ ಕೊಡ್ತಾಯಿದ್ದೀನಿ. ನಾನು ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ, ಒಂದು ಅರ್ಧ ಹಣ್ಣಿನಷ್ಟು ಮಾಡಿದ್ದೆ. ಅಂದರೆ ಇದು ನಾರ್ಮಲಿ ನಾವು ರುಬ್ಬಕ್ಕೆಲ್ಲ ಹೋಗಿರಲಿಲ್ಲ, ಸುಮ್ಮನೆ ಸ್ಪೂನಲ್ಲೇ ಹಾಗೆ ಸ್ಮ್ಯಾಶ್ ಥರ ಮಾಡಿಬಿಟ್ಟು ಬೆಲ್ಲ ಹಾಕಿ ಸ್ವಲ್ಪ ಏಲಕ್ಕಿ ಪುಡಿ ಎಲ್ಲ ಹಾಕಿ ಮಾಡಿದಂಥದ್ದು. ಇದು ನನ್ನ ಮಕ್ಕಳಿಗೆ ತುಂಬಾ ಇಷ್ಟ. ಇನ್ನೊಂದು ಮಾಡ್ತೀನಿ, ಹಾಲು ಹಾಕ್ಬಿಟ್ಟು ಮಾಡ್ತೀನಿ ಕೂಡ, ಅದು ಕೂಡ ಒಂಥರ ಸ್ಮೂದಿ ಥರ ಇರುತ್ತೆ, ಅದು ಕೂಡ ಚೆನ್ನಾಗಿರುತ್ತೆ. ಬಟ್ ದೇವ್ರಿಗೆ ನೈವೇದ್ಯಕ್ಕೆ ಹೀಗೆ ಅಲ್ವಾ ಇಡೋದು, ಹಾಗಾಗಿ ಇವತ್ತು ಇದೇ ರೀತಿ ಮಾಡಿದ್ದು. ಫಸ್ಟ್ ಇವಾಗ ಎಲ್ಲರೂ ಪಾನಕನೇ ಕುಡಿತಾ ಇರೋದು.
ಎಲ್ಲೋ ಹೋದ ನೀರಿಟ್ಟಿಲ್ಲ, ನೀರಿಟ್ಕೋಬೇಕು.
ಹಂಗೆ ನೀರು ಪಾನಕ ಕೂಡ.
ತಿಂಡಿಗೆ ಹೇಳಿದ್ ಕಣೋ.
ಕುಡಿಯೋ ಬೇಕು ಕೊಡೆ, ತಿಂದ್ಬಿಟ್ಟು ಕುಡಿಲೇ.
ಹ್ಞೂ, ಕೊಡ್ತಾ ಇದೀನಿ.
ಎರಡು ನೀರು.
ಫಸ್ಟ್ ಕುಡಿತೀನಿ ಅಂದ್ರು, ಅದಕ್ಕೆ ಕೊಟ್ಟೆ. ತೆಗ್ದಾಕ್ತ ಜಿಪ್ನ ಬಿಡು, ಹಾಕ್ತೀನಿ.
ನೆನ್ನೆ ಹೊರಗೆ ಬಂದಿದ್ದು, ಒಳಗೆ ಹಾಕಿಲ್ಲ.
ಕೋಸಂಬರಿಗೆ ಉಪ್ಪೇ ಹಾಕಿಲ್ಲ ಕಣ್ರು, ಈಗ ನೆನಪಾಗ್ತಾ ಇದೆ.
Nothing will happen, ಬಿಡಮ್ಮ. Will adjust.
ಇಷ್ಟು ಧಾರಾಳ ಮನ್ಸು ನನ್ನ ಮಗನಿಗೆ, ಉಪ್ಪು ಹಾಕಿಲ್ಲ ಅಂದಿದ್ದಕ್ಕೆ ಅಡ್ಜಸ್ಟ್ ಮಾಡ್ಕೊಂತಾನಂತೆ.
ಇನ್ಮೇಲೆ ನಮ್ಮ ಮನೇಲಿ ನಾನ್ ವೆಜ್ ಎಲ್ಲ ಅಡ್ಜಸ್ಟ್ ಮಾಡ್ಕೊಳಪ್ಪ. ಇನ್ಮೇಲೆ ನಮ್ಮ ಮನೇಲಿ ನಾನ್
ನಾನು ಹಾಕ್ಕೊಡ್ತೀನಿ ನೀರು, ನೀನು ತಗೊಂಡ್ ನೋಡಿ.
ಮೋಮನೆ ಹೆಂಗಿದ್ರು ಮಾಡ್ತಾರೆ, ಮೋಮನೆ ಹೋಗಿ ತಿನ್ಕೊಂಡ್ಬರ್ತೀನಿ.
ತಿಂಡಿನೂ ಕೂಡ ರೆಡಿ ಆಯಿತು. ಈಗ ಟೈಮ್ ಆಯಿತು, ರೆಡಿ ಮಾತ್ರ ಆಗ್ತಾ ಇಲ್ಲ ಅವನಿಲ್. ಬೆಳಗ್ಗೆಯಿಂದನೂ ಮಗ ಸ್ಕೂಲಿಗೆ ಹೋಗೋ ಮೂಡಿಲ್ಲ. ಬೆಳಗ್ಗೆನೂ ಬಂದು ಹೇಳ್ತಾ ಇದ್ದ, ಇವತ್ತೆಲ್ಲ ಬರೀ ಡ್ಯಾನ್ಸ್ ಇರೋದು, ಎಂತಕ್ಕೆ ಹೋಗ್ಬೇಕು ಮಾ ಅಂತ.
ಬೇರೆಯವ್ರು ಡ್ಯಾನ್ಸ್ ಮಾಡಿ ನೋಡು.
ಇವನೇನಾದ್ರು ಡ್ಯಾನ್ಸಿಗೆ ಸೇರಿದ್ರೆ ಎಲ್ಲರೂ ಹಾಗೆ ಯಾರೂ ಹೋಗ್ಬಾರ್ದು, ಇವನೊಬ್ಬನೇ ಡ್ಯಾನ್ಸ್ ಮಾಡ್ಕೊಂಡು ಕೂತಿರ್ಬೇಕು. ಹಂಗಾದ್ರೆ ನೀನು ಡ್ಯಾನ್ಸಿಗೆ ಸೇರ್ಕೊಂಡಾಗ ಯಾರು ಬರೋದು ಬೇಡ ಹಂಗಾದ್ರೆ. ಟೈಮ್ ಆಯ್ತು, ಈಗ ಹೊರಡೋಡು ಬೇಗ.
ಈಗ ಮತ್ತೆ ನಾನು ಸಂಜೆಯಿಂದ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇರುವಂಥದ್ದು. ಸಂಜೆ ಎಲ್ಲರ ಮನೆ ಮುಂದೆನೂ ಕೂಡ ರಂಗೋಲಿ ಹಾಕಿ ಒಂದು ದೀಪ ಇಡಬೇಕು ಅಂತ ಹೇಳಿ ನಮ್ಮ ಏರಿಯಾದಲ್ಲಿ ಅನೌನ್ಸ್ ಮಾಡ್ತಾಯಿದ್ರು. ಯಾಕೆ ಅಂತ ಅಂದರೆ ರಾಮನ ಒಂದು ಫೋಟೋನ ನಮ್ಮ ಏರಿಯಾ ಪೂರ್ತಿ, ನಮ್ಮ ರೋಡ್ ಏನಿದೆ ರೋಡ್ ಪೂರ್ತಿ ಒಂದು ಏನಂತ ಹೇಳ್ತಾರೆ, ಮೆರವಣಿಗೆ ಹೋಗುತ್ತೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ಇಲ್ಲೂ ನಮ್ಮ ಏರಿಯಾದಲ್ಲೂ ಕೂಡ ಒಂದು ರಾಮನ ದೇವಸ್ಥಾನ ಇದೆ ಫಸ್ಟು ಮನೆಯಲ್ಲಿ. ಹಿಂದಿನ ದಿನ ರಾತ್ರಿ ಎಲ್ಲ ಅಲ್ಲೂ ಫುಲ್ ಇಡೀ ರೋಡ್ ಪೂರ್ತಿ ರಂಗೋಲಿ ಎಲ್ಲ ಬಿಟ್ಟು ತುಂಬ ಚೆನ್ನಾಗಿ ಮಾಡಿದರು. ಬಟ್ ಮೈಕಲ್ಲಿ ಅನೌನ್ಸ್ ಮಾಡ್ತಾಯಿದ್ರು, ಎಲ್ಲರಿಗೂ ಹೇಳ್ತಾಯಿದ್ರು, ಎಲ್ಲರೂ ಕೂಡ ಸಂಜೆ ಪ್ರತಿಯೊಬ್ಬರು ಮನೆ ಮುಂದೆ ರಂಗೋಲಿ ಬಿಡಿ ಅಂತ. ಹಾಗಾಗಿ ನಾನಿವತ್ತು ರಂಗೋಲಿ ಬಿಡೋದಕ್ಕೆ ಅಂತ ಕೆಳಗೆ ಬಂದಿದ್ದೀನಿ. ಅಂದರೆ ನಮ್ಮ ವಾಚ್ಮ್ಯಾನ್ ಅವ್ರ ಪಾಪ ಎಲ್ಲನೂ ನೀರೆಲ್ಲ ಹಾಕಿ ರೆಡಿ ಮಾಡಿದರು. ನಾನು ಜಸ್ಟ್ ಬಂದು ರಂಗೋಲಿ ಬಿಟ್ಟಿದ್ದು. ಹಾಗಾಗಿ ಎರಡೆರಡು ರಂಗೋಲಿ ಬಿಟ್ಟೆ, ಒಂದು ರೋಡಲ್ಲೂ ಬಿಟ್ಟೆ, ಇನ್ನೊಂದು ಮೇಲೂ ಬಿಟ್ಟೆ. ದೊಡ್ಡದಾಗಿರಲಿ ಅಂತ ಹೇಳಿ ದೊಡ್ಡ ರಂಗೋಲಿನೇ ಬಿಟ್ಟಿದ್ದಂಥದ್ದು. ನಾನು ಅಷ್ಟಾಗಿ ರಂಗೋಲಿ ಬಿಡೋದಕ್ಕೆ ಬರೋದಿಲ್ಲ. ಸಮ್ಟೈಮ್ಸ್ ಈ ಥರ ಹಬ್ಬದಲ್ಲಿ ಏನಾದರೂ ಇದ್ದರೆ ಮಾತ್ರ ಬರ್ತೀನಿ. ಈಗ ನೀವು ನೋಡ್ಬೋದು, ಇದು ನಮ್ಮ ಮನೆ ಹತ್ತಿರ, ನಮ್ಮ ಮನೆ ಮುಂದೆ, ನಮ್ಮ ರೋಡಲ್ಲಿ ಹೋಗಿದ್ದಂತಹ ಒಂದು ರಾಮನ ಯಾತ್ರೆ ಅಥವಾ ರಾಮನ ಮೆರವಣಿಗೆ, ಒಂದು ಹಬ್ಬದ ಸಂಭ್ರಮ ನಮ್ಮ ಏರಿಯಾದಲ್ಲಿ ಆಚರಣೆ ಮಾಡಿದಂಥದ್ದು ಒಂದು ಸಣ್ಣ ಕ್ಲಿಪ್ಪಿಂಗ್ ಅಷ್ಟೇ ಶೇರ್ ಮಾಡಿದೆ. ಆನಂತರ ಸಂಜೆ ದೀಪ ಹಚ್ಬೇಕಾದ್ರೆ ಸೀರೆ ಹಾಕ್ಕೊಂಡು ದೀಪ ಹಚ್ಚಬೇಕು ಅನ್ನೋದೊಂದಿತ್ತು.
ಈ ದೀಪ ಹಚ್ಚೋದು ಅಂತ ಗೊತ್ತಮ್ಮ? ಈ ಮೂಮೆಂಟ್ನ ಅಂದರೆ ಅವ್ರು ವನವಾಸದಿಂದ ಬರ್ತಾರಲ್ವ ರಾಮ ಲಕ್ಷ್ಮಣ ಸೀತವರು, ಬಂದಾಗ ಇಡೀ ಅಯೋಧ್ಯೆ ತುಂಬ ಬೆಳಕಿನ ಹಬ್ಬ ಆದಂಗೆ ಆಗಿತ್ತಂತೆ. ಫುಲ್ಲು ದೀಪಗಳು, ಎಲ್ಲಿ ನೋಡಿದ್ರು ಬೆಳಕು, ದೀಪ ಅಂತ. ಸೊ ಆ ಮೆಮೊರಿನ ವಾಪಸ್ ಕ್ರಿಯೇಟ್ ಮಾಡ್ಕೊಳ್ಳೋಕ್ಕೆ ಆ್ಯಂಡ್ ಥಿಂಕಿಂಗ್ that ನಾವು ಅಯೋಧ್ಯೆಯಲ್ಲಿ ಇದ್ದೀವಿ ಅಂತ ದೀಪ ಹಚ್ತಾ ಇರೋದಂತೆ, ರೆಪ್ರೆಸೆಂಟಿಂಗ್ that Rama ಬರ್ತೀಯಾರೆ ವಾಪಸ್ ಅಂತ.
ಬಂದಿದ್ದಾರೆ, ಬರ್ತಾ ಇದ್ದಾರೆ. ಅದಕ್ಕೆ ಈಗ ನಾವು ಮನೆ ಸುತ್ತ ಹೊರಗಡೆ ಎಲ್ಲ ದೀಪನ ಹಚ್ತಾ ಇದ್ದೀವಿ. ಬಾಗ್ಲ.
ಕೆಲವೊಂದು ವಿಚಾರಗಳು ನಮಗೆ ಗೊತ್ತಿರುತ್ತೆ, ತಿಳಿದಿರ್ತೀವಿ. ಆದರೂ ಮಕ್ಕಳು ಹೇಳಬೇಕಾದ್ರೆ ಗೊತ್ತಿಲ್ಲ ಅಂತಲೇ ಕೇಳಿ ತಿಳ್ಕೋಬೇಕು. ಆಗಲೇ ಅವರು ನಮ್ಮ ಹತ್ರ ಓಪನ್ ಆಗಿ ಮಾತಾಡುವಂಥದ್ದು.
ಓಕೆ ಫ್ರೆಂಡ್ಸ್, ಈಗ ನಾನು ಸೀರೆ ಎಲ್ಲ ಉಟ್ಕೊಂಡು ರೆಡಿಯಾಗಿದ್ದೀವಿ. ನನ್ನ ಮಗಳು, ನಾವು ಎಲ್ಲರೂ ಕೂಡ, ನನ್ನ ಮಗನೂ ಕೂಡ ಜುಬ್ಬ ಎಲ್ಲ ಹಾಕಿ ರೆಡಿಯಾಗಿದ್ದಾನೆ. ಈಗ ಹೊರಗಡೆ ಹೋಗಿ
ದೀಪಗಳನ್ನ ಜೋಡಿಸೋಣ.
ದೀಪಗಳನ್ನ ಇಟ್ಟು ದೇವರಿಗೆ ದೀಪ ಹಚ್ಚೋದು. ನೀವು ಎಲ್ಲರೂ ಇದೇ ಥರ ದೀಪ ಎಲ್ಲ ಹಚ್ಚಿದ್ರಾ ಇಲ್ವಾ ಕಮೆಂಟ್ ಮಾಡಿ. ಯಾರ್ಯಾರು ಮನೆ ಮುಂದೆ ಎಷ್ಟು ದೀಪಗಳನ್ನ ಅಂಟಿಸಿದ್ರಿ ಅಂತ. ನಾನು 9 ಅಂಟಿಸ್ತಾ ಇದ್ದೀನಿ ಅಷ್ಟೇ. ಈಗ ಹೋಗಿ ಇದನ್ನೆಲ್ಲ ಇಟ್ಟು ಆಮೇಲೆ ತೋರಿಸ್ತೀನಿ ಹೊರಗಡೆ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಏನು ಎತ್ತ ಅಂತ. ಆ ನಂತರ ಮಕ್ಕಳಿಗೆಲ್ಲರಿಗೂ ಒಂದು ಸಿಹಿ ಅಡುಗೆ ಮಾಡಬೇಕು, ಹಬ್ಬದ ಅಡುಗೆ ರೀತಿಯಾಗಿ. ಓಕೆ ಬನ್ನಿ, ಇವಾಗ ಫಸ್ಟ್ ಹೋಗಿ ಪೂಜೆ ಮಾಡೋಣ. ಫೋಟೋ.
ನಮ್ಮ ಮನೆ ಮುಂದೆ ನಾವು ಈ ರೀತಿಯಾಗಿ ಜೋಡಿಸಿರುವಂಥದ್ದು. ನಾನು ಸುಮಾರು 9 ದೀಪಗಳನ್ನು ಇಟ್ಟಿದ್ದೆ ಅಷ್ಟೇ. ಜೊತೆಗೆ ಮುಂದೆ ಲೈಟಿಂಗ್ಸ್ ಎಲ್ಲನೂ ಕೂಡ ಅಪ್ಪ ಮಕ್ಕಳೆಲ್ಲ ಹಿಂದಿನ ದಿನ ರಾತ್ರಿನೇ ರೆಡಿ ಮಾಡಿದರು.
ಲೈಟಾ ಹಿಂಗೆ ಇಲ್ಲ, ದೀಪದ ಬೆಳಕೆ ಫುಲ್ಲು.
ಲೈಟಲ್ಲಿ ಬೆಳಕಲ್ಲ ಇರಲಿ.
ಹೊರಗಡೆ ಲೈಟ್ ಬೇಡ.
ಬೇಡ ಬೇಡ.
ನೋಡಮೇಲೆ ಚಿನ್ನಪಿನ್ನ ಪನ್ನ ಪನ್ನ.
ನನ್ನ ಮಕ್ಳಿಗೆ ಎಲ್ಲರಿಗೂ ಇಷ್ಟ ಆಗಿದೆ, ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಒಂಚೂರು ಲೈಟ್ ಹಾಕ್ರೋ, ನಿಮ್ದೊಂದು ಫೋಟೋ. ಇಲ್ಲ ಹಂಗೆ ನಿಂತ್ಕೊ ನಿಮಿಷ ಹೋಗ್ಲಿ, ಚೆನ್ನಾಗಿದೆ ಒಂದು ಫೋಟೋ ಇಲ್ಲಿ ನೋಡಿ.
ಚಿನ್ನ
ಓಕೆ, ಹಾಂ, ಈಗ ದೀಪಗಳ್ದು ಅಷ್ಟು ನೀಟಾಗಿ ಕಾಣಿಸಲ್ಲ, ಅವಾಗಲೇ ಚೆನ್ನಾಗಿ ಕಾಣಿಸ್ತಾ ಇದೆ.
1 2 3.
ಇಲ್ಲಿ ನೋಡೋ ಇವನೊಬ್ಬ. ಓಕೆ, ನಾವು ಈ ರೀತಿಯಾಗಿ ದೀಪ ಎಲ್ಲನೂ ಕೂಡ ಅಂಟಿಸಿದ್ವಿ. ನಮ್ಮ ಮಕ್ಕಳು ನಾವು 3 ಜನ ಈ ರೀತಿಯಾಗಿ ರೆಡಿ. ಇಲ್ಲ ಮಗ, ಈ ಕಡೆ ಈ ರೀತಿಯಾಗಿ ರೆಡಿ ಆಗಿದ್ದೀವಿ. ಓಕೆ, ಈಗ ಒಬ್ಬರು ಮ್ಯಾಚಿಂಗ್ ಆಗಿಲ್ಲ ಅಂತ ನನ್ನ ಮಗನಿಗೆ ಫೀಲ್ ಆಗ್ತಾ ಇದೆ, ಏನೂ ಮಾಡೋಕ್ಕಾಗೋದಿಲ್ಲ. ಇವಾಗ ದೀಪ ಹಚ್ಚೋಣ. ನಾನು ಎಲ್ಲ ಇದನ್ನೆಲ್ಲ ಮಾಡಿ ಒಂದು ಫೋಟೋ ತೊಗೊಂಡು ಆಮೇಲೆ ಹೊರಗಡೆ ಹೋಗಿ ದೀಪ ಹಚ್ಚೋಣ ಅಂತಿದ್ದೆ. ಇವಾಗ ಹೋಗಿ ದೀಪ ಹಚ್ಚೋದು. ಚಿಂಟು, ನೀನು ಹುಷಾರು ಮಗ, ದಯವಿಟ್ಟು ಆಯಿತಾ. ನನ್ನ ಮಗಳು ಲೈಟ್ ಆಫ್ ಮಾಡಿದ್ಲು, ಎಲ್ಲ ಇದರಲ್ಲೇ ಇರಲಿ ಅಮ್ಮ ಹಿಂಗೆ ಅಂತ, ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ.
ನನಗೆ ಹೊರಗಡೆ ದೀಪ ಹಚ್ಚೋದಕ್ಕಿಂತ ನನ್ನ ಮಗನ ನೋಡ್ಕೊಳ್ಳೋದೇ ನಮಗೆ ಜಾಸ್ತಿ ಟೈಮ್ ತೊಗೊಳುತ್ತೆ. ಹಾಗಾಗಿ ಸ್ವಲ್ಪ ಭಯ ನನಗೆ ಹೊರಗಡೆ ದೀಪ ಇಟ್ಟಾಗ ಚಿಂಟುನ ನೋಡ್ಕೊಳ್ಳೋದು. ಯಾಕಂದರೆ ಕಿತಾಪತಿ ಜಾಸ್ತಿ ಮಾಡ್ತಿರ್ತಾನೆ, ಪೇಪರ್ ತೊಗೊಂಡೋಗೋದು, ಏನಾದರೂ ಹಚ್ಚುವಂಥದ್ದು ಅಥವಾ ಇನ್ನೇನೋ ಮಾಡೋವಂಥದ್ದು ಮಾಡ್ತಿರ್ತಾನೆ. ಆ ಒಂದು ಬೈಕೆ ದೀಪ ಹಚ್ಚಿದಾಗ ಅವನ್ನ ಹುಷಾರಾಗಿ ನೋಡ್ಕೋಬೇಕು. ಹಾಗಾಗಿ ನಾನು ದೀಪಾವಳಿಲಿ ಅಷ್ಟಾಗಿ ಹೊರಗಡೆ ದೀಪ ಕೂಡ ಹಚ್ಚೋಕ್ಕೆ ಹೋಗೋದಿಲ್ಲ.
ನಾನು ಹಿಂಗೆ ಹಾಕ್ತೀನಿ ವಿಡಿಯೋದಲ್ಲಿ,
ನನ್ನ ಫೋಟೋ ತಗೊಂತಿರೋದು.
ನಾನು ಹೀಗೆ ಹಾಕ್ತೀನಿ. ಅವನು ಈಗ ಏನೇನು ಆಕ್ಷನ್ ಮಾಡ್ತಾ ಇದ್ದ
ಡಿಲೀಟ್ ಮಾಡಾಕ್ಬಿಡ್ತೀನಿ ಬಿಡಿ.
ನನಗೆ ಗೊತ್ತು, ಡಿಲೀಟ್ ಮಾಡಿದ್ರು ಹೆಂಗೆ ತಗೊಂತೀನಿ ನಾನು ವಾಪಸ್.
ಗೊತ್ತು, ಡಿಲೀಟ್ ಪೋಸ್ಟ್ ಡಿಲೀಟ್ ಮಾಡಾಕ್ತೀನಿ.
ಅದೆಲ್ಲ ಡಿಲೀಟ್ ಮಾಡೋಣ, ಅನ್ಡಿಲೀಟೆಡ್, ಡಿಲೀಟೆಡ್.
ಓಕೆ ಆಯಿತು. ನಮ್ಮ ಮನೇಲೂ ಕೂಡ ಇವಾಗ ದೇವ್ರ ಮನೇಲೂ ಪೂಜೆ ಮಾಡಿದ್ದಾಯಿತು. ಈಗ ಅಡುಗೆ ಮಾಡಬೇಕು. ಅಡುಗೆ ಏನು ಮಾಡೋದು ಅಂತ
ಏನಡಿಗೆ?
ನಂಗೊತ್ತು, ಪಲಾವು, ಅನ್ನ, ಸಾಂಬಾರು, ಕೋಸಂಬರಿ, ಆಮೇಲೆ
ಬೆಳಗ್ಗೆ ತಿಂದು ಸಾಕಾಗ್ಲಿಲ್ಲ ಕೋಸಂಬರಿನ.
ಏನೆಲ್ಲ ಹಬ್ಬದ ಉಡುಗೆ ಅಡುಗೆ.
ಉಡುಗೆ ಅಲ್ಲಪ್ಪ, ಅಡಿಗೆ.
ನಾನು ಏನೇನು ಅಡುಗೆ ಮಾಡ್ತೀನಿ ಅಂತ ಆಲ್ರೆಡಿ ನನ್ನ ಮಗನೇ ಹೇಳಾಯಿತು. ಯಾಕಂದರೆ ಇದನ್ನು ನಾನು ಆಲ್ರೆಡಿ ಹೇಳ್ತಾ ಇದ್ದೆ. ಅವ್ನು ಬಂದಿದ ತಕ್ಷಣ, ಸ್ಕೂಲಿಂದ ಬಂದಿದ ತಕ್ಷಣ ಅದೇ ಕೇಳ್ತಾ ಇದ್ದ, ಅಮ್ಮ ನೀವು ಬೆಳಗ್ಗೆ ಹೇಳಿದ್ರಿ ಸಂಜೆ ಹಬ್ಬದ ಅಡುಗೆ ಮಾಡ್ತೀನಿ ಅಂತ, ಏನು ಮಾಡ್ತೀರಾ ಏನು ಮಾಡ್ತೀರಾ ಅಂತ. ಹಾಗಾಗಿ ಅದನ್ನೆಲ್ಲನೂ ಕೂಡ ಹೇಳಿದೆ. ಬಟ್ ಇನ್ನೊಂದೇನು ಅಂತಂದರೆ, ಇವತ್ತು ಸ್ಪೆಷಲ್ಲಾಗಿ ನಾನು ಹೋಳಿಗೆ ಮಾಡಿದ್ದೀನಿ. ನೋಡ್ತಾ ಇರಿ, ಹಾಗೆ ತೋರಿಸ್ತೀನಿ ಏನು ಹೋಳಿಗೆ ಅಂತ ಹೇಳಿ. ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ನಮ್ಮ ಮನೆಯವರಂತೂ ಬಹಳ ಇಷ್ಟಪಟ್ಟರು. ಅದನ್ನು ನಾವು ಕೇಳ್ತಾ ಇದ್ವಿ ಅವ್ರನ್ನ ಏನು ಹಾಕಿ ಮಾಡಿದ್ವಿ ಹೇಳಿ ಅಂತ. ಯಾಕಂದ್ರೆ ಸುಮಾರು ಸರಿ ನಾನೇ ಹೇಳಿ ಮಾಡ್ತಾಯಿದ್ದೆ, ಹಂಗಾಗಿ ಅವ್ರು ನಾನು ಕೇಳೋಕೆ ಹೋಗಿರಲಿಲ್ಲ. ನೋಡೋಣ ಗೆಸ್ ಮಾಡ್ತಾರಾ, ಇವತ್ತೇನು ಹೇಳಿಲ್ವಲ್ಲ, ಸುಮಾರು ಸರಿ ತಿಂದಿದ್ದಾರಲ್ಲ ಈ ಒಂದು ಹೋಳಿಗೆನ, ಗೆಸ್ ಮಾಡ್ತಾರೆ ಅಂದರೆ ಇವತ್ತು ಅವರು ಗೆಸ್ ಮಾಡಲಿಲ್ಲ.
ಇಲ್ಲಿ ಫ್ರೆಂಡ್ಸ್ ಒಂದು ಮಿಸ್ ಆಯಿತು ವೀಡಿಯೋ ಕ್ಲಿಪ್ಪಿಂಗ್. ವೀಡಿಯೋ ಆಗ್ತಾ ಇದೆ ಅಂತ ಹೇಳಿ ನಾನು ಮಾಡೋಕ್ಕೆ ಹೋದೆ, ಬಟ್ ವೀಡಿಯೋ ಡಿಲೀಟ್ ಆಗಿದೆ. ಹಾಗಾಗಿ ಈಗ ಅರ್ಧದಿಂದ ರೆಸಿಪಿ ಹೇಳ್ತಾ ಇದ್ದೀನಿ. ಇವತ್ತು ನಾನು ಬಂದು ಮಾಡ್ತಾ ಇರೋದು ಗೆಣಸು ಹೋಳಿಗೆ. ಇಲ್ಲಿ ಫಸ್ಟು ತುಪ್ಪ ಹಾಕ್ಬಿಟ್ಟು ಗೆಣಸನ್ನ, ಹಸಿ ಗೆಣಸು ತುರಿದಿರುವಂತಹ ಹಸಿ ಗೆಣಸನ್ನು ಒಂದೆರಡು ಸ್ಪೂನ್ ತುಪ್ಪ ಹಾಕಿ ಹುರ್ಕೊಂಡು, ಆನಂತರ ನಾನು ಬೆಲ್ಲನ ಸ್ವಲ್ಪ ನೀರು ಹಾಕಿ ಕುದಿಸ್ಕೊಂಡಿದ್ದೆ. ಯಾಕಂದರೆ ಕಲ್ಲೇನಾದರೂ ಇದ್ದರೆ ಸೋಸೋಣ ಅಂತ. ಅದನ್ನು ಆ ನೀರನ್ನು ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ತೆಂಗಿನಕಾಯಿ ತುರಿ, ಸಣ್ಣಗೆ ತುರಿದಿರುವಂಥ ತೆಂಗಿನಕಾಯಿ ತುರಿನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನನ್ನ ಮಗಳದು ಪುಟಾಣಿ ಸೌಂಡ್ ಬೇರೆ ಕೇಳಿಸ್ತಾ ಇದೆ. ಇವತ್ತು ನಾನು ಮಾಡ್ತಾ ಇರೋದು ಗೆಣಸಿನ ಹೋಳಿಗೆ. ಒಂದೇ ಒಂದು ಗೆಣಸಿತ್ತು ಮೀಡಿಯಮ್ ಗಾತ್ರದ್ದು, ಅದನ್ನು ಹಾಕಿ ಮಾಡ್ತಾ ಇದ್ದೀನಿ. ಬೆಲ್ಲದ ಒಂದು ಪಾಕದಲ್ಲಿ ಗೆಣಸು ಚೆನ್ನಾಗಿ ಬೆಂದಿದೆ. ಇವಾಗ ತೆಂಗಿನಕಾಯಿ ಕೂಡ ಸೇರಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ನೀರು, ಈ ನೀರಿನ ಅಂಶ ಎಲ್ಲ ಹೋಗೋವರೆಗೂ ಇದು ಚೆನ್ನಾಗಿ ಬೇಯಬೇಕು. ಗಟ್ಟಿಯಾಗುತ್ತೆ, ನಿಮಗೆ ಕಾಯಿ ಹೋಳಿಗೆ ಟೈಪಲ್ಲೇ ಬರುತ್ತೆ ಇದನ್ನು ಕೂಡ. ಆ ಒಂದು ಟೈಮಲ್ಲಿ ಇದನ್ನು ಗ್ಯಾಸ್ ಆಫ್ ಮಾಡ್ಕೊಳ್ಳೋದು, ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಬಿಟ್ಟು.
ಈ ಒಂದು ರೆಸಿಪಿನ ಖಂಡಿತ ಶೇರ್ ಮಾಡ್ಕೊಳ್ತೀನಿ. ಯಾರಿಗೆಲ್ಲ ಈ ಒಂದು ರೆಸಿಪಿ ಬೇಕು ಅಂತ ಹೇಳಿ ಕಮೆಂಟ್ ಮಾಡಿ. ಆನಂತರ ನಾನು ಖಂಡಿತ ಇಷ್ಟೆಲ್ಲ ಈ ಒಂದು ರೆಸಿಪಿನ ಶೇರ್ ಮಾಡ್ತೀನಿ ನಿಮ್ಮೆಲ್ಲರಿಗೂ.
ಹೀಗೆ ನಾನು ಮಾತಾಡ್ತಾ ಇದ್ದರೆ ಕುಟ್ಕೊಂಡು ಕುಟ್ಕೊಂಡು ಕುಟಾಣಿ ಸೌಂಡ್ ಮಾಡ್ಕೊಂಡು ನಮಗೆ ಇರಿಟೇಟ್ ಮಾಡ್ತಾ ಇದ್ದಾರೆ.
ಅದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್
ಕುಟ್ಟೋದು.
ನಾನು ಯಾವುದೇ ಕೆಲಸ ಏನೇ ಮಾಡಬೇಕಾದ್ರೂ ನನ್ನ ಮಗಳಾಗ್ಬೋದು, ನನ್ನ ಮಗ ಆಗ್ಬೋದು, ಅಮ್ಮ ನಾನೇನಾದರೂ ಹೆಲ್ಪ್ ಮಾಡಲಾ, ನಾನು ಮಾಡಿಕೊಡ್ಲಾ ಅಂತ ಹೇಳಿ ಬರ್ತಾರೆ. ಅವರು ಬಂದು ಸ್ವಲ್ಪ ಹೆಲ್ಪ್ ಮಾಡೋದ್ರಿಂದ ನನಗೆ ಎಷ್ಟೇ ಅಡುಗೆ ಮಾಡಬೇಕು ಅಥವಾ ನಾನು ಏನೇ ಮಾಡಬೇಕು ಅಂದರೂ ನನಗೆ ಕಷ್ಟ ಅನಿಸಲ್ಲ. ಯಾಕಂದರೆ ಒಂದು ತರಕಾರಿ ಹೆಚ್ಚೋದಾಗ್ಬೋದು ಅಥವಾ ಈರುಳ್ಳಿ ಸಿಪ್ಪೆ ಬಿಡಿಸೋದಾಗ್ಬೋದು, ಇದೆಲ್ಲ ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ನನ್ನ ಮಕ್ಕಳೇ ಮಾಡಿಕೊಡ್ತಾರೆ. ಹಾಗಾಗಿ ನನಗೆ ಪಟ ಪಟ ಅಂತ ಎಷ್ಟು ವೆರೈಟಿ ಬೇಕಾದರೂ ಅಡುಗೆ ಮಾಡಿ ಇಟ್ಬಿಡ್ತೀನಿ. ಈಗ ಫೈನಲಿ ಒಂದು ಕಡೆ ಹೋಳಿಗೆಗೂ ಹೂರಣ ರೆಡಿ ಆಯಿತು, ಇನ್ನೊಂದು ಕಡೆ ಪಲಾವು ಮಾಡ್ತಾಯಿದ್ದೀನಿ, ಇನ್ನೊಂದು ಕಡೆ ಸಾಂಬಾರು ಕೂಡ ಆಯಿತು.
ಇವತ್ತು ಹೊಸ ಬಜ್ಜಿ ಮಾಡ್ತಾ ಇದ್ದೀನಿ, ಅದನ್ನು ಹೇಳೋದಿಲ್ಲ. ಸ್ಪೆಷಲ್ ಹಿಟ್ಟು ಇದು. ಇದು
ಚೆನ್ನಾಗಿ ಬಂದರೆ ಡೆಫಿನೆಟ್ಲಿ ರೆಸಿಪಿ ಶೇರ್ ಮಾಡ್ಕೊತೀನಿ.
ಚೆನ್ನಾಗಿ ಬಂದಿಲ್ಲ ಅಂದರೆ ಖಂಡಿತ ಹೇಳಲ್ಲ. ಯಾಕಂದರೆ ಕಡಲೆ ಹಿಟ್ಟು ಇದೆ ಅಂತ ಅನ್ಕೊಂಡು ನಾನು ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿ ಇಟ್ಟಾಯಿತು. ಆಮೇಲೆ ನೋಡ್ತೀನಿ ಕಡಲೆ ಹಿಟ್ಟೆ ಖಾಲಿ ಆಗಿದೆ. ಮತ್ತೆ ಇವಾಗ ಮಕ್ಕಳನ್ನ ಅಷ್ಟು ದೂರ ಕಳಿಸ್ಬೇಕಲ್ಲ. ಈ ಕೆಳಗಡೆ ಬಿಟ್ಟು ಮೆಣಸಿನ್ಕಾಯಿ ಕೊಡು.
ಇಲ್ಲೇ ಒಂದು ಶಾಪ್ ಇದೆ, ಬಟ್ ಏನಂದ್ರೆ ಎಲ್ಲ ಕಡೆ ಪಟಾಕಿ ಎಲ್ಲ ಹೊಡಿತಾ ಇದಾರಲ್ವಾ, ಹೊಡಿತಾ ಇರೋದ್ರಿಂದ ನಾಯಿಗಳು ಅಟ್ಟಾಡ್ಸ್ಕೊಂಡು ನೋಡ್ಕೊಂಡು ಆ ಸೌಂಡಿಗೆ ಮಕ್ಳ ಮೇಲೆ ಏನಾದರೂ ಬಂದ್ಬಿಡ್ತಾರೆ ಅಂತ ಕಳಿಸ್ದೆ. ಸ್ಪೆಷಲ್ ಹಿಟ್ಟು ತಯಾರು ಮಾಡಿಕೊಂಡು ನಾನು ಸ್ಪೆಷಲ್
ಸ್ಪೆಷಲ್ ಇಟ್ಟು.
Very special, you know.
Special
Yeah, we should according to history we should put in this.
ಎಲ್ಲರೂ ಮಾಡಿರ್ತಾರೆ, ಅಂದರೆ ಕೆಲವೊಬ್ರು ಹೇಳ್ಕೊಂಡಿರೋದಿಲ್ಲ, ನಾವು ಹೇಳ್ಕೊತಾ ಇದೀವಿ ಅಷ್ಟೇ.
We are putting to this history.
ಎಂಥ ಇಷ್ಟೂ ಇಲ್ಲ. ಹಾಗಾಗಿ ಇದು ಚೆನ್ನಾಗಿ ಬಂದರೆ ಖಂಡಿತ ಹೇಳ್ತೀನಿ ನಾನು ಏನು ಹಾಕಿದ್ದೀನಿ ಅಂತ ತಿಂದಾದ್ಮೇಲೆ. ಅದಕ್ಕೆ ಮುಂಚೆ ಹೇಳೋದಿಲ್ಲ.
ಒಂದು ಹಾಕಿದ ತಕ್ಷಣ ಬೆಂದಾದ್ಮೇಲೆ ಒಂದೇ ಹಿಂಗೆ ಎತ್ಕೊಂಡು
ಕಚಡವಾಗಿ ಬಂದರೂ ಹೇಳ್ತೀನಿ, ಏನು ತೊಂದರೆ ಇಲ್ಲ. ಬಟ್ ಟೇಸ್ಟ್ ಚೆನ್ನಾಗಿ ಬಂದರೆ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಹಿಟ್ಟು ಒಂಚೂರು ತೆಳು ಆಗೋದು ಜಾಸ್ತಿ,
ಚೆನ್ನಾಗಿ ಬಂದಿಲ್ಲ ಅಂದ್ರೆ ಏನೂ ಹೇಳಲ್ಲ, ಗಪ್ ಚುಪ್ ಚುಪ್ ಆಗಿರುತ್ತೆ.
ಏನೂ ಮಾಡೋಕ್ಕಾಗಲ್ಲ, ತಿನ್ಲೇಬೇಕು. ಏನು ಇವಾಗ ಎಷ್ಟು ಪುಟ್ಟ ಕೈಯಲ್ಲಿ ಎಷ್ಟು ದೊಡ್ಡ ಕೆಲಸ ಮಾಡ್ತಾ ಇದ್ದಾರೆ.
ಬಜ್ಜಿ
ಫಸ್ಟ್ ಟೈಮ್ ಸಾಕು, ತುಂಬ ತೆಳು ತಟ್ಬಿಟ್ಟು ಆಮೇಲೆ ಎತ್ತಕ್ಕಾಗದೆ ಇರಂಗೆ ಮಾಡ್ಬಿಟ್ಟು ಆ ಕವರಿಗೆ ಎಣ್ಣೆ ಹಾಕಿದೆ. ಇದು ನನ್ನ ಮಗಳು ತಟ್ಟಿರುವಂತಹ ಒಬ್ಬಟ್ಟು.
ನಾನೇ ಕ್ಲೋಸ್ ಮಾಡಿ ನಾನೇ ಮಾಡಿದೆ.
ಹಾಂ, ಅವಳೇ ಹಿಟ್ಟು ಕ್ಲೋಸ್ ಮಾಡಿ ಮಾಡಿರೋದು. ಇದು ಬಜ್ಜಿ. ಬಜ್ಜಿ ನಿಜವಾಗ್ಲೂ ಚೆನ್ನಾಗಾಗಿದೆ ಫ್ರೆಂಡ್ಸ್. ನನ್ನ ಇದೊಂಚೂರು ಹಿಟ್ಟು ಉಳಿತು ಅಂದ್ಬಿಟ್ಟು ನನ್ನ ಮಗಳು ಈರುಳ್ಳಿ ಕಟ್ ಮಾಡಿಬಿಟ್ಟು ಆ ಹಿಟ್ಟನ್ನು ವೇಸ್ಟ್ ಮಾಡ್ದಂಗೆ ಪಕೋಡ ಮಾಡಿಸ್ತಾ ಇದ್ದಾಳೆ. ಇದು ಕಡಲೆ ಹಿಟ್ಟೇ ಹಾಕಿಲ್ಲ, ನಿಜವಾಗ್ಲೂ ಚೆನ್ನಾಗಿದೆ. ಅಯ್ಯೋ, ಎಣ್ಣೆನೇ ಹಾಕಿರ್ಲಿಲ್ಲ ತವಕ್ಕೆ.
ಆಯ್ತು ಬಿಡಿ, ಬರೋದು ಮೇಲಕ್ಕೆ ಸ್ಲೋ ಕಮ್ಮರದು.
ಚೂರು ಎಲ್ಲ ತಗ್ಲಾಕೊಳ್ಳುತ್ತೆ, ಒಂಚೂರು ಎಣ್ಣೆ ಸವರ್ಬೇಕಿತ್ತು ನಾನು. ಇದು ಕಾಯ್ಲಿಕ್ಕೆ ಆದ್ಮೇಲೆ ಹಾಕೋಣ ಅಂತಿದ್ದೆ. ಇಲ್ಲೇನೋ ಹೇಳ್ತಾ ಇದ್ದೆ, ಅಲ್ಲಿ ನನ್ನ ಮಗಳಿಗೆ ಹೇಳೋ ಥರ ಆಯ್ತು. ಇದಕ್ಕೆ ಬರೀ ಅಕ್ಕಿ ಹಿಟ್ಟು, ಸ್ವಲ್ಪ ಮೈದಾ ಹಿಟ್ಟು ಹಾಕಿ, ಇನ್ನೇನು ಮಾಮೂಲಿ ಬಜ್ಜಿಗೆ ಹಾಕುವಂಥ ಖಾರ ಪುಡಿ, ಆಮೇಲೆ ಓಂಕಾಳು ಎಲ್ಲನೂ ಹಾಕಿದ್ದೀನಿ. ಕಲರ್ ಚೆನ್ನಾಗಿ ಬರಲಿ ಅಂತ ಸ್ವಲ್ಪ ಅರಿಶಿನ ಪುಡಿ ಹಾಕ್ತೆ. ಬೋಂಡದ ಕಲರ್ ಕಾಣಿಸ್ತಿ ಅಂತ. ಅದು ನೋಡಿದ್ರೆ ಒಳ್ಳೆ ಕಬಾಬ್ ಕಲರ್ ಥರ ಕಾಣಿಸ್ತಾ ಇದೆ. ಮಡ್ಚೆಕಾಯಿ ಕೊಡುವ.
ಬೇಸಿಕ್ ಸ್ವಲ್ಪ ಎಣ್ಣೆ
ಹಾಂ, ನೀನು ಆಯಿತು, ನೀನೇ ಇದು ಮಾಡಿ ಕೊಡು, ನಾನು ಇಟ್ಕೊತೀನಿ.
ಎಣ್ಣೆ
ತಟ್ಕೊಡವ ನೀನೇನೆ ಮಾಡ್ತಾ ಇದೆಯಲ್ಲ, ಮಾಡವ. ಮಾಡಬೇಕಾದ್ರೆ ಎನ್ಕರೇಜ್ ಮಾಡಬೇಕು, ಡಿಸ್ಕರೇಜ್ ಮಾಡಬಾರ್ದು.
ಬಂತು.
ಹಾಂ, ಹೊತ್ತು ಆಯಿತು. ಇದೇನು ನಮಗೆ ಕಾಯಿ ಹೋಳಿಗೆ ಥರನೇ ಸ್ವಲ್ಪ ಟೇಸ್ಟ್ ಬರುತ್ತೆ, ಒಂಚೂರೆಲ್ಲೋ ಟೇಸ್ಟ್ ಬೇರೆ ಥರ ಇರುತ್ತೆ ಅಷ್ಟೇ. ಯಾಕಂದರೆ ಗೆಣಸನ್ನ ನಾನು ತುರಿದ್ಬಿಟ್ಟು ತುಪ್ಪದಲ್ಲಿ ಹುರಿದು ಆಮೇಲೆ ಇದನ್ನು ಬೆಲ್ಲದ ಪಾಕದಲ್ಲಿ ಬೇಯಿಸಿ ಕಾಯೆಲ್ಲ ಹಾಕಿ ಮಾಡ್ತೀವಲ್ವ, ಹಾಗಾಗಿ ಬರೀ ಏನು ಗೆಣಸೆ ಇರೋದಿಲ್ಲ, ಸ್ವಲ್ಪ ಕಾಯಿ ಕೂಡ ಮಿಕ್ಸ್ ಆಗಿರೋದ್ರಿಂದ
ಕಾಯಿ ಹೋಳಿಗೆ ಥರನೇ ಇರುತ್ತೆ.
ಚೂರೆಲ್ಲೋ ನಿಮಗೆ ಬೇರೆ ಥರ ಟೇಸ್ಟ್ ಕೊಡುತ್ತೆ ಅನ್ಬೋದು ಅಷ್ಟೇ. ಅಯ್ಯ ಸಾರಿ, ನನ್ನ ಮಗಳು ಒಬ್ಬಟ್ಟು ನಾನೇ ಹಾಳು ಮಾಡ್ತಾ ಇದ್ದೀನಿ.
ಓಕೆ,
ಪರವಾಗಿಲ್ಲ, ನನ್ನ ಮಗಳು ಫಸ್ಟ್ ಟೈಮ್ ಒಂದು ಹೋಳಿಗೆ ತಟ್ಟಿರೋದು. I am so happy, ಈ ಲೆವೆಲಿಗೆ ಅಡುಗೆ ಕಲಿತಾ ಇದ್ದಾಳೆ ಅಂತ.
ಮಗಂದು ಬಟ್
ಹ್ಞೂ ಮಾಡಿ ಎಲ್ಲ ಕಲಿಬೇಕು, ಕಲ್ತ್ರೇ ಒಳ್ಳೆಯದು. ಒಟ್ಟಿನಲ್ಲಿ ಹೆಣ್ಮಕ್ಳಿಗೆ ವಿದ್ಯೆ ಇರಬೇಕು, ವಿದ್ಯೆ ಜೊತೆ ಸಂಸ್ಕಾರ ಇರಬೇಕು, ಜೊತೆಗೆ ಮನೆ ನಿಭಾಯಿಸುವಂತಹ ಒಂದು ಶಕ್ತಿನೂ ಕೂಡ ಇರಬೇಕು. ನಾನು ಹಾಗೆ ಬೆಳೆದಿದ್ದೀನಿ, ಹೀಗೆ ಬೆಳೆದಿದ್ದೀನಿ, ನಮ್ಮ ಅಪ್ಪ ಅಮ್ಮ ಹೀಗೆ ಬೆಳೆಸಿದ್ದಾರೆ, ನಾನು ಪಾತ್ರೆನೇ ತೊಳೆದಿಲ್ಲ, ಕಸನೇ ಗುಡಿಸಿಲ್ಲ, ನಾನು ಅಡುಗೆನೇ ಮಾಡಿಲ್ಲ, ಆ ಮಾತು ಯಾವತ್ತೂ ಬರಬಾರ್ದು. ಏನೇ ಆದ್ರೂ I can do it ಅಂತ ಅನ್ಬೇಕು. ನಾನು ಮಾಡ್ತೀನಿ, ನನಗೆ ಗೊತ್ತಿದೆ. ಓದಲೂಬೇಕು ಚೆನ್ನಾಗಿ, ಒಂದು ಒಳ್ಳೆ ಆಫೀಸರು ಆಗಬೇಕು. ಹೊರಗಡೆ ಆಫೀಸರ್ ಆದೆ ಅಂತ ಮನೆ ಒಳಗಡೆ ದುರಂಕಾರ ಇರಬಾರ್ದು. ಮನೆ ಒಳಗಡೆ ಒಂದು ಗೃಹಿಣಿಯಾಗಿ, ಒಂದು ಹೆಣ್ಮಗುವಾಗಿ ಹೆಣ್ಣಿನ ಕೆಲಸನೂ ಕೂಡ ಮಾಡಬೇಕು.
ಶೋರ್.
ಇದು ನನ್ನ ಕಡೆಯಿಂದ ನನ್ನ ಮಗಳಿಗೆ ಪ್ರತಿ ಸರಿ ಹೇಳುವಂಥದ್ದು. ವಾ, ಚೆನ್ನಾಗಿ ಬಂದಿದೆ.
ಪಾಪ ಬಂದ್ರು.
ಅಪ್ಪ ಬಂದ್ರೇನೋ?
ಮತ್ತೆ ಚೀಸ್ ಸೌಂಡು.
ಕೊಡಲ್ ತಗೋ, ಇದು ಪ್ಲೇಟ್ ಕೊಡೊಂದು. ಓಕೆ, ಹೋಳಿಗೆ ರೆಡಿ.
ಇದು ಬನ್ನಿ ಬನ್ನಿ, ತಿನ್ಕೊಂಡೋಗಿ.
ಟೈಮ್ ಇವಾಗ 9:25 ಆಯ್ತಾ ಬಂತು. ಆಯಿತು, ಹೋಳಿಗೆ ಆ್ಯಂಡ್ ಬಜ್ಜಿ ಜೊತೆಗೆ ತಿಳಿ ಸಾರು, ಬೇಳೆ ತಿಳಿ ಸಾರು, ಹಾಗೆ ಕಡೆ ಆ ಕಡೆ ಹೋಗ್ಬೇಕು, ಶಾವಿಗೆ ಪಾಯಸ, ಆಮೇಲೆ ಪಲಾವ್ ಇಷ್ಟು, ಆ್ಯಂಡ್ ಕೋಸಂಬರಿ. ಕೋಸಂಬರಿ ಇದು ಇಡ್ಲಿ ಇದೆ ಒಂದು 4 ಬೆಳಿಗ್ಗೆ ಮಾಡಿದ್ದು ನೋಡಿ. ಹಾಕೋದೊಂದು 19 ಇಡ್ಲಿ, 19 ಇಡ್ಲಿಲಿ ಇನ್ನೂ 4 ಇಡ್ಲಿ ಉಳಿದಿದೆ.
ಇಲ್ಲಿ ತಿಂತೀನಿ.
ಬೆಳಿಗ್ಗೆ ತಿಂಡಿ ತಿಂದು ಅವರು ಬಾಕ್ಸ್ ಕೊಟ್ಟು ಎಲ್ಲ ಮಾಡಿ ಇನ್ನೂ 4 ಉಳಿದಿದೆ.
ನಾನು ತಿಂತೀನಿ ಬಿಡಿ, ನಂಗೆ ಇದೇ ತುಂಬ ಇಷ್ಟ.
ಈಗೆಲ್ಲರೂ ತಿನ್ನೋಣ. ನಾನಂತೂ ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ಯಾರೇ ಆದರೂ ಕೂಡ ಎಲ್ಲ ಕೆಲಸನೂ ನಾವು ಮಾಡ್ತೀವಿ ಅಂತ ಹೇಳಿ ಎಲ್ಲನೂ ತಿಳಿದಿರಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ ಫ್ರೆಂಡ್ಸ್. ಈ ಒಂದು ವಿಚಾರನ ನನ್ನ ಮಕ್ಳಿಗೆ ನಾನು ಇಬ್ರಿಗೂ ಕೂಡ ಹೇಳ್ತಾ ಇರ್ತೀನಿ. ಇಲ್ಲಿ ಹೆಣ್ಣು ಗಂಡು, ನಾನು ಮಾತ್ರ ಈ ಕೆಲಸ ಮಾಡಬೇಕು, ನೀನು ಮಾತ್ರ ಈ ಕೆಲಸ ಮಾಡಬೇಕು ಅನ್ನೋದಲ್ಲ. ಹೆಣ್ಣಾದರೂ ಗಂಡಾದರೂ ಯಾರೇ ಆದ್ರೂ ನಮ್ಮನೆ ಕೆಲಸ ಅಥವಾ ನಮ್ಮದು ಕೆಲಸ ಅಂತ ಅಂದ್ಕೊಂಡು ಪ್ರತಿಯೊಂದೂ ಮಾಡಿದರೆ ಆಗ ನಮಗೆ ಒಬ್ರಿಗೊಬ್ರ ಮೇಲೆ ಒಂದು ಪ್ರೀತಿ ಗೌರವ ಅನ್ನೋದು ಹೆಚ್ಚಾಗತ್ತೆ. ಜೊತೆಗೆ ನಮ್ಮದು ಅನ್ನೋದು ಒಂದು ಬರುತ್ತೆ. ಇಲ್ಲಿ ನಾನು ನೀನು ಅನ್ನೋದಕ್ಕಿಂತ ನಮ್ಮದು ಅಂತ ಮಾಡೋದು ತುಂಬಾ ಮುಖ್ಯ ಇರುತ್ತೆ ಎಲ್ಲನೂ ಕೂಡ. ಫೈನಲಿ ಬಿಸಿ ಬಿಸಿಯಾದಂತಹ ಒಂದು ಸಿಹಿ ಗೆಣಸಿನ ಕಾಯಿ ಹೋಳಿಗೆ ರೆಡಿ ಆಯಿತು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಈಗ ನೀವೇ ಕೇಳ್ಬೋದು ನಮ್ಮ ಮನೆಯವರು ಈ ಹೋಳಿಗೆ ಟೇಸ್ಟ್ ನೋಡಿ ಏನು ಹೇಳ್ತಾ ಇದ್ದಾರೆ ಅಂತ. ಸೀರೆನೇ ಚೇಂಜ್ ಮಾಡಿರೋನು, ಸೀರೆ ಆದರೂ ಚೇಂಜ್ ಮಾಡಾದರೂ ಬರ್ಬೋದಿತ್ತು.
ಬರಲ್ಲ, ಕೂತ್ಕೊಂಡಿನಿ.
ಅಯ್ಯೋ, ದಿನ ಮೇಲೆ ಎದ್ದು ಹೋಗೋ ಕಷ್ಟ. ನಮ್ಮ ಚಿಂಟು ಚಡ್ಡಿನೇ ಹಾಕಿಲ್ವಾ?
ಹಾ, ಹಾಕೊಂಡಿದ್ದೀನಿ.
ನಂಗೆ ಚಡ್ಡಿನೇ ಕಾಣಿಸಿಲ್ಲ ಮಗ. ಹೇಗಿದ್ದೀರಿ? ಒಬ್ಬಟ್ಟು ಏನು ಒಬ್ಬಟ್ಟು ಅದು ಸ್ಪೆಷಲ್ ಏನು ಅನ್ನಿಸ್ತು ನಿಮಗೆ?
ಒಬ್ಬಟ್ಟ.
ಅಲ್ಲ.
ಹಾಂ.
Kind of.
ಕಾಯಿ ಒಬ್ಬಟ್ಟ. ಇದಕ್ಕೆ ಇನ್ನೊಂದು ಆ್ಯಡ್ ಆಗಿದೆ, ಏನು ಗೆಸ್ ಮಾಡಲಿಲ್ವಾ ನೀವು?
ಕಾಯಿ ಗೆಣಸು.
ಟೇಸ್ಟ್ ಗೊತ್ತಾಗ್ಲಿಲ್ವಾ ಅದ್ರದ್ದು?
ನಂಗೂ ಹೇಳ.
ಖರ್ಜೂರನ.
ಖರ್ಜೂರ ಹೋಳಿಗೆ ಥರ ಇದೆಯಾ ಇದು?
ನಾನು ಹೇಳಪ್ಪ.
ಗ್ರೇಟ್, ನಾನೇ ಗ್ರೇಟ್ ಹಂಗಾರೆ.
ಗೆಣಸು.
ಖರ್ಜೂರ ಹೋಳಿಗೆ ಥರ ಇದೆ ಅಂದರೆ ವಾವ್.
Big boss.
ನನ್ನ ಹೋಳಿಗೆ ಯಾವ ಲೆವೆಲ್ಗೆ ಹೊರ್ಟೋಯ್ತು. ಬಜ್ಜಿ ಹೇಗಿತ್ತು? ಬಜ್ಜಿ ಕಡಲೆ ಹಿಟ್ಟೆ
ಬಜ್ಜಿ ಸೀಕ್ರೆಟ್ ಹೇಳ್ರಪ್ಪ, ಕಡಲೆ ಹಿಟ್ಟೆ ಇರ್ಲಿಲ್ಲ ಮನೇಲಿ, ಕಡಲೆ ಹಿಟ್ಟು ಇಲ್ಲದೆ ಮಾಡಿದ್ರು.
ಸ್ಪೆಷಲ್ ಬಜ್ಜಿ ಮರ್ತೋಗ್ಬಿಟ್ಟಿದ್ದೀನಿ. ಕಡಲೆ ಹಿಟ್ಟು ಖಾಲಿ ಆಗಿರೋದು.
ಅದೇ ಹೇಳ್ದೆ ಅಪ್ಪಂಗೆ.
ಒಂದ್ಸ
ಕಡಲೆಬೇಳೆ ತಂದಿದ್ದೀನಿ, ಪೌಡ್ರ್ ಮಾಡಿಸ್ಬೇಕು. ನಿಜವಾಗ್ಲೂ ಫ್ರೆಂಡ್ಸ್, ಇವತ್ತಿನ ಒಂದು ಅಡುಗೆ ತುಂಬಾ ಚೆನ್ನಾಗಾಗಿತ್ತು. ಯಾವುದ್ರಲ್ಲೂ ಏನೂ ಜಾಸ್ತಿ ಕಡಿಮೆ ಅನ್ನೋಂಗಿಲ್ಲ. ಎಲ್ಲ ಅಡುಗೆನೂ ಕೂಡ ಅಚ್ಚುಕಟ್ಟಾಗಿ ರುಚಿಯಾಗಿ ಸೂಪರಾಗಿ ಮಾಡಿದ್ದೆ. ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಊಟ ಎಲ್ಲ ಕೂಡ ಆಯಿತು, ಸೂಪರಾಗಿತ್ತು, ತುಂಬ ಚೆನ್ನಾಗಿತ್ತು. ಗೆಣಸು ಹೋಳಿಗೆ ನಮಗಂತೂ ಇಷ್ಟ ಆಯಿತು. ಈಗ ಹೋಗಿ ನಾನು ಕೂಡ ಸ್ವಲ್ಪ ರೆಸ್ಟ್ ಮಾಡೋದು. ಫೈನಲಿ ಇವತ್ತು ಸ್ಯಾರಿ ಹಾಕಿ ಅಡುಗೆ ಎಲ್ಲನೂ ಕೂಡ ಮಾಡಿದ್ದಾಯಿತು. ಬಟ್ ಅದು ಸ್ವಲ್ಪ ಕಷ್ಟನೇ ಅಪ್ಪ, ಅಮ್ಮಂದಿರೆಲ್ಲ ಹೆಂಗೆ ಮಾಡ್ತಾರೋ ಭಾಳ ಕಷ್ಟ. ಓಕೆ, ಈಗ ಹೋಗೋಣ. ಪಾಪ ನನ್ನ ಮಗಳನ್ನ ಎಷ್ಟೋ ಹೆಲ್ಪ್ ಮಾಡಿದರು, ಜೊತೆಗೆ ಒಬ್ಬಟ್ಟು ಬೇರೆ ತಟ್ಟಿದ್ರು, ಚೆನ್ನಾಗಿ ಬಂತು, ಸೂಪರಾಗಿ ಮಾಡಿದರು.
ಚಿಂಟು ಸರ್.
ಹೆಂಗಿದ್ದು ಒದ್ದಾಕಿದ್ದಾರೆ.
Bye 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 bye.
ನೆನ್ನೆ ಡಿಮಾರ್ಟಿಂದ ತೊಗೊಂಬಂದಿದ್ದು ಇನ್ನೂ ಎತ್ತಿಟ್ಟಿಲ್ಲ, ಎಲ್ಲ ಹಂಗೆ ಇದೆ ಬ್ಯಾಗಲ್ಲಿ, ಎತ್ತಿಡಬೇಕು. ಬೇಜಾನ್ ಕೆಲಸ ಇದೆ ನಾಳೆನೂ ಕೂಡ. ಆದರೂ ಬೆಳಿಗ್ಗೆ ಒಂದು ರಿಲ್ಯಾಕ್ಸ್ ನಂಗೆ ಅನಿಸುತ್ತೆ. ಬಟ್ ಬಾಕ್ಸ್ ಏನು ಕೊಡಬೇಕು ಗೊತ್ತಿಲ್ಲ. ನಾಳೆ ಏನು ಅಡುಗೆ ಯೋಚನೆ ಇಲ್ಲ, ಯಾಕಂದರೆ ಸಾಂಬಾರಿದೆ, ಬೆಳಿಗ್ಗೆ ತಿಂಡಿಗೆ ಸ್ವಲ್ಪ ಪಲಾವು ಇದೆ. ಎರಡು ಬಾಕ್ಸ್ ಕಟ್ಟೋದೇ ನಮ್ಗೆ ಯೋಚನೆ ಇರೋದು. ಬ್ರೆಡ್ ಏನಾದರೂ ಇದ್ದರೆ ಸ್ಯಾಂಡ್ವಿಚ್ ಮಾಡಿ ಕಳಿಸ್ಬಿಡ್ತಾಯಿದ್ದೆ, ಇಲ್ಲ. ಓಕೆ, ಇವತ್ತಿನ ಡೇ ಬ್ಲಾಗ್ ಈ ರೀತಿಯಾಗಿ ಇತ್ತು. ನಮ್ಮನೇಲಿ ರಾಮನ ಹಬ್ಬ ಈ ರೀತಿಯಾಗಿ ಆಚರಣೆ ಮಾಡಿದ್ವಿ. ಶ್ರೀರಾಮ್ ಜೈ ರಾಮ್ ಜೈ ಜೈ ಸೀತಾರಾಮ್. ಓಕೆ, ಇಲ್ಲಿಗೆ ಬ್ಲಾಗ್ನ ಎಂಡ್ ಮಾಡೋಣ. ಮತ್ತೆ ಸಿಗೋಣ ಇನ್ನೊಂದು ಬ್ಲಾಗಲ್ಲಿ.
ಇನ್ನೊಂದು ವ್ಲಾಗಲ್ಲಿ. Bye friends, thank you for watching. Bye bye. Like and share and comment and subscribe. Bye bye.
ಹೇಳಿ ಇನ್ನೊಂದ್ಸರಿ ರಾಮ್ದು. ಶ್ರೀರಾಮ್ Jai Ram Jai Jai Sitaram.
Shriram Jai Ram Jai Jai Sitaram.
Bye bye.
Bye bye.
ಒದ್ದಾಡ್ಕೊಂಡೇಳ.